ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ.
ಇವನು ಇವನ ಹೆಸರು ಸೋಮನಾಥ. ಇವನು ಕಿವಿ ಅಂಕರು ಡಮಾರ. ಇವ್ರ ತಮ್ಮೊಬ್ಬ ಅದನ ಒಳಗ, ಇವನ್ ಕಿವಿ ಅಂಕರು ಮೊದ್ಲೇಕ ಡಮಾರ. ಮತ್ತ ಅಷ್ಟ್ ಓದಿದು ಎಷ್ಟ್ ಓದೋದು ಮಾಡ್ತಾನ. ಮತ್ತ ಸಾಲ್ಯಾಗ ಏನ್ ಹೇಳ್ತಾರೋ ಇವ ಏನ್ ಕೇಳ್ತಾನೋ, ಕಿವಿ ಕೇಳಿದ್ದೊಂದು ಕಪಾಳಕ್ ಬಡ್ದಿದ್ದೊಂದು. ಇವ ಮತ್ತ ಮಗ ಬಿಲ್ಡಪ್ ಓದೋದೊಂದು. ಸಾಲ್ಯಾಗ ಯಾವ ಮಾಸ್ತರ ಯಾವ ವಿಷಯ ಹೇಳಿರ್ತಾನೋ, ಇವ ಯಾವ ವಿಷಯ ಓದ್ತಾನೋ ಯಾರಿಗ್ ಗೊತ್ತು. ಹಂಗ ಹಿಡ್ಕೊಂಡ್ ಕುಂದಿರ್ತೈತಿ, ಒಂದ ಬುಕ್ಕ ಹಿಡ್ಕೊಂಡ್ ಕುಂದಿರ್ತೈತಿ ದಿನಾಲು. ಯಾಕೋ ಸೋಮನಾಥ ಎದ್ದ್ಯಾ?
ನಮ್ ತಮ್ಮ ರೀ ಒಳಗ್ ಕುಂತ ನೋಡ್ರಿ.
ಅಗ್ಗ ಇವನು ನಾವೊಂದ್ ಕೇಳೋದು ಇವೊಂದ್ ಹೇಳೋದು. ಅವನು ಸೋಮ್ಲಿಂಗನು ಅವನ, ಶಂಕರ್ಲಿಂಗನು ಅವನ, ಇವ್ರಿಬ್ರು ಅವ್ರ ನೋಡಿ ಇವ್ರು. ಯಾಕೋ ಶಂಕರ್ಲಿಂಗ ಓದ್ಕೊಳಕತ್ತೀನ?
ಊಟ ಆರ್ರಿ ಮಾಡಾಕ್ ಹೋಗ್ರಿ ಈಗ್ರಿ.
ಅಗ್ಗೋ ಇವನು ಇಬ್ರು ಅವ್ರಪ್ಪ ಇವ್ರು. ಕೇಳೋದು ನಾವೊಂದ್ ಕೇಳೋದು ಇವ್ರೊಂದ್ ಹೇಳೋದು ನೋಡು ಮಾರಾಯ. ಹಾ ನೋಡಿದ್ರಲ್ಲ ನೀವ, ಇವ್ರ ಕತ್ತಿ ಹೇಳಿದ್ರ ನಮ್ ತಲೆ ಕೂಲನ ಬೆಳಗಾಕವು. ಮುಂದ ನೀವ ನೋಡ್ಕೊಂತ ಹೋದಂಗೆಲ್ಲ ಗೊತ್ತಾಗತ್ ನಿಮ್ಮ ಮುಂದ್ ನೋಡ್ರಿ ಎಲ್ಲ.
ತಮ್ಮ ಚಾ ಕುಡಿ ಬಾ ಚಾ.
ಮುಂಜ್ ಮುಂಜಾನೆ ರೊಟ್ಟಿ ತಿಂತಾರ ಚಾ ತಮ್ಮ ಚಾ.
ಒಂದು ಎರಡು ಮೂರು ನಾಲ್ಕು. ಲೇ ಅವ ಮಾನ್ಯ ರೊಕ್ಕ ಕೊಟ್ಟನ ಲೇ.
ಯಾರ್ರಿ?
ಓ ಮಲ್ಯ.
ಯಾವ ಮಲ್ಯ ರೀ?
ಲೇ ವಿಜಯ ಮಲ್ಯ ಲೇ, ಗಿರ್ನಿ ಐತಲ್ಲ ಒಂದು.
ನಿಮ್ಗೆ ಗೊತ್ತಿಲ್ಲ ಬಿಡ್ರಿ.
ಗೊತ್ತಿಲ್ಲ ಅಂತೇಳಿ ನಿನ್ನೊಳ್ಳೆ ಇಟ್ಕೊಂಡಿ ನಾ ಕೆಲ್ಸಕ್ಕ. ಲೇ ತಮ್ಮಲ್ಲಿ ಛತ್ರ ತಮ್ಮಲ್ಲಿ ಬಾ, ಮುಂದಕ್ಕೆ ಬಾ, ಬಾ ನಡಿ.
ಯಾಕ್ರಿ?
ಅಲ್ಲಿ ಮಾಲೀಕ್ ನೀನ ನಾನ?
ನೀವು ರೀ.
ಮತ್ತೆ ಎಲ್ಲಿ ನಾನು ಹಿಡಿಯೋ ಅಲ್ಲಿ ಬರೀ ನಿನ್ಗೆ ಹಿಡ್ಕೊಂತ ಬರಕತ್ತಿಲ್ಲ.
ಯಾರು ತಪ್ಪಾತಡ್ರಿ.
ನೀ ಮೌನ್ ಹಿಡಿಯ. ಎಲ್ಲಾರಿಗೂ ಸಾಲ ಕೊಟ್ಟು ಸಾಲ ಕೇಳೋತ್ನ್ಯಾಗ ಮನಿ ತಲೆ ಬಂದಿರ್ತಾರ ಮಕ್ಳು. ಇಲ್ಲಿ ಸಾಲ ಬರೀ ನಾವು ಬಂದು ಇವ್ರನ್ನ ಮನಿತನ ಕೇಳ್ಬೇಕು, ಇವ್ರ ಮಕ್ಕಳಿಗೆ ಕೊಡೋದು ಅವ್ರ ಹೋಗಲ್ಲ ಇವ್ರಿಗೆ. ಏ ನೀನು ಅವ ಮಲ್ಯ ಅದಲ್ಲ, ಅವಂದು ಬುಕ್ಕಕ್ಕೆ ಹಚ್ಚಿಡು, ಇಲ್ಲಿಕಂದ್ರ ಮಗ ಮಳ್ಳು ಮಾಡ್ತಾನ ನಮ್ಮಣ್ಣ. ಬುಕ್ಕಕ್ಕೆ ಹೋಗಿ ಇವತ್ತು ಹಚ್ಚಿಡು, ನಾನು ಇಲ್ಲಿ ಇವ್ರದ್ದಿಬ್ಬರದು ವಸೂಲಿ ಮಾಡ್ಕೊಂಡ್ ಬರ್ತೀನಿ. ಹಾ ಗೊತ್ತಾತಿಲ್ಲ?
ಹಾಂ ಆಯ್ತಾಳ್ರಿ, ನೀವು ಹೊಸರು ಬಡ್ಡಿ ಮುಗ್ಸಂಬರ್ರಿ, ನಾ ವಿಜಯ ಮೇಲೆ ಒಂದು ಬುಕ್ದಾಗ ಹಚ್ಚಿರ್ತೀನಿ ಹೇಳ್ರಿ.
ಏ ಆಯ್ಲಿ ಆಯ್ಲಿ ಮಾಲಕ್ ನಾನ ನೀನ?
ನೀವು ರೀ.
ಮತ್ತೆ ಅಲ್ಲಿ ತನಕ ಕಳಿಸಿ ಬರ್ಬೇಡ, ನಾನು ಬಿಸಿಲಿಲ್ಲ ನಿಲ್ಲಿ.
ಆಯ್ತು.
ನೀನೇನು ಚಂದಕ್ಕ ಕರ್ಕೊಂಬಂದಿನಿ ಅಂತ ಮಾಡಿ. ಹಾ ಮಕ್ಕಳ ನಿಯತ್ತಿಂದ ಕೆಲಸ ಮಾಡ್ಬೇಕು. ರೊಕ್ಕ ತಗೊಂತೀರ ಅಲ್ಲಿ ಹಂಗಾನ? ಹ್ಮ್ ಆಯ್ತಾ ಹೋಗ, ಬುಕ್ದಾಗ ಹಚ್ಚಿಡ ಒಂದು.
ಹ್ಞೂ ಆಯ್ತು.
ಹ್ಮ್ ಹೋಗ. ಅಲ್ಲ ಛತ್ರಿ ನೀ ತಗೊಂಡ್ರ ನಾ ಏನ್ ಮಾಡ್ಲಿಲ್ಲ?
ಆಯ್ತು ಆಯ್ತು.
ಅಯ್ಯ ಬೇ ಬರ್ಸಿ ನಿನ್ ಒಳಗೆ ಇಟ್ಕೊಂಡಿಲ್ಲ ಕೆಲಸಕ್ಕೆ ನಾನು. ಹೋಗ ಚಂದಾಗ ಹಚ್ಚಿಡ.
ಹ್ಞೂ ರೀ.
ಮತ್ ನೋಡ, ನನ್ನ ಹೆಸರ ಹಚ್ಚಿಟ್ಟು ಗಿಟ್ಟಿ ಅಲ್ಲಿ ಹೋಗಿ ನಾನು ಹಚ್ಚಿದ್ದೆಲ್ಲ, ನನ್ನ ಹೆಸರು ಹಚ್ಚಿಟ್ಟಿ ಮಗಣ ಸಾಲ ಇಸ್ಕೊಂಡಾಗ್ಯಾರ ಅಂತಂದು.
ಹ್ಞೂ.
ಇವ್ರು ಮಕ್ಕಳು ನನ್ನ ಕಡೆ ಸಾಲ ಇಸ್ಕೊಂಡಿ ಬೈಕ್ ತಗೊಂಡಿರು ಮಕ್ಕಳು ಕೊಡಬೇಕಂದ್ರೆ ಖಬರ್ ಆಗಲ್ಲ ಇವ್ರು. ಇವ್ರೆಲ್ಲಾರು ಮಕ್ಕಳು, ಇವ್ರು ಕಿವುಡ್ ಸುಳೆ ಮಕ್ಕಳು ಯಾರ ಅದಿರ್ನಪ್ಪ?
ಬರ್ರಿ ಗೌಡ್ರ.
ಹಾ
ಲೇ ಅವ್ರ ಊರ್ ಗೌಡ್ರ ಅದ ಲೇ, ಹುಚ್ಚ ಮಕ್ಕಳು ಅಲ್ಲ ಅವ್ರು, ಗೊತ್ತಾಗತ್ತಿಲ್ಲ ಲೇ. ಗೌಡ್ರವ್ರು ಶಾಂತ ಮರ್ಯಾದೆ ಕೊಟ್ಟು ಮಾತಾಡಕ್ ಬರ್ತಿಲ್ಲ, ಹೋಗಂತ ಎಲ್ಲಿ ಅವ್ರಿಗೆ ಮನಿ ಬಿಟ್ಟು ಗೊತ್ತಾಗತ್ತಿಲ್ಲ.
ಅಲ್ಲಿ ನೀವು ಅಣ್ಣೊಂದು ಮಾತಾಡ್ತೀರಿ, ತಮ್ಮೊಂದು ಮಾತಾಡ್ತೀರಿ. ನೀವ್ ನೀವು ಹೇಳೋದು ಬೇಡ, ನಾನ ಬಂದು ಕುಂದಿರ್ತೀನಿ ಮಕ್ಕಳ. ಸರಿ, ನೀವೇನು ಹೇಳೋದು ಬೇಡ, ನಾನ ಕುಂದಿರ್ತೀನಿ. ಯಪ್ಪ ಈ ಮಗ ನೋಡಿವ, ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂತ್ ಚಾ ಕುಡಿಯಾಕತ್ತಾನ. ಲೇ ರೊಕ್ಕ ಕೊಡ್ರಿ ಲೇ ಸೋನಿದ್ದು ಮೊದಲ ಈ ಕಡೆ ಕುಡಿಯಾಕಂತ್ರ.
ಗೌಡ್ರ ಅಭ್ಯಾಸ ಈಗ ಮುಗೀತ್ರಿ, ಚಾ ಕುಡಿಯಾಕತ್ತೀನ್ರಿ ನಾನ್. ಬಡದ್ರ ಚಾ ಬೇಕು ನೋಡ್ರಿ ನಿಮಗೂ.
ಯಪ್ಪ ಬ್ಯಾಡ ಯಪ್ಪ, ನಿನ್ನ ಚಾ ಬ್ಯಾಡ ನನಗ.
ಗೌಡ್ರ ಚಾ ಬೇಕಾರಿ?
ಬ್ಯಾಡ ಯಪ್ಪ, ನಿನ್ ಚಾ ಬೇಡ ನಮ್.
ಯಾಕ ಗೌಡ್ರಿಗೆ ಒಂದ್ ಚಾ ಮಾಡ್ಕೊಡು.
ಏ ಏ ಏ ಹಲೋ, ಏ ಏ ಬ್ಯಾಡು, ನಿನ್ ಚಾ ಬ್ಯಾಡ ನನಗ. ಬ್ಯಾಡ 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 ಬೇಡ ಬ್ಯಾಡ ಬೇಡ, ಯಾ ಬೂಸ್ಟ್ ಬೇಡ, ಏನು ಬೇಡ.
ತೋರಿ ತೋರಿ ಬೂಸ್ಟ್ ರೀ, ತೋರಿ ತೋರಿ ಗೌಡ್ರ, ತೋರಿ ಇಲ್ಲಿ ತೋರಿ, ಕೊಡ್ತೀವಿ ತೋರಿ ರೊಕ್ಕ ನಿಮ್ಮ ತೋರಿ.
ನಾನು ರೊಕ್ಕ ನಂಗೆ ಕೊಟ್ರೆ ಸಾಕು. ಬ್ಯಾಡ ಬೇಡ ಬೇಡ. ಹ್ಞೂ ಕುಡಿದ.
ಗೌಡ್ರಿಗೆ ಏನು ಸೊಕ್ಕೈತಿ, ನಾವು ಚಾ ಕೊಟ್ಟು ಚೆಲ್ಲಿ ನೋಡುವ ಗೌಡ್ರ.
ಹೌದು ರೊಕ್ಕಲೇ ನನ್ನ
ಗೌಡ್ರ ನಮ್ಮ ಅಣ್ಣ ಏನ್ ನೋಡ್ರಿ ಯಾರೇ, ನನಗೊಂದ್ ನೋಡ್ರಿ ಗೌಡ್ರ, ನನಗೊಂದ್ ನೋಡ್ರಿ.
ತೋಲಣ. ನಾ ಮಾತಾಡ್ದೊಂದು, ನೀ ಮಾತಾಡ್ದೊಂದು. ರೊಕ್ಕ ನನ್ನ ರೊಕ್ಕ
ನಮ್ಮ ಅಣ್ಣಗ ಒಬ್ಬ ನೋಡ್ರಿ ಯಾರೇ. ಆಯ್ತಾಳ್ರಿ
ಲೇ, ನನ್ನ ರೊಕ್ಕ ರೊಕ್ಕಲೇ ನನ್ನ.
ರೊಕ್ಕ ಕೊಡಕ್ ಹೋಗ್ಬಿಡ್ರಿ, ನಾವ್ ದುಡ್ಕೊಂಡ್ ತಿಂತೀವ್ರಿ, ಭಿಕ್ಷೆ ಬೇಡ್ತೀನಲ್ರಿ.
ಅಂದ್ರ ನಾ ಭಿಕ್ಷೆ ಬೇಡಕ್ ಬಂದೀನಿ ಈಗ?
ದೊಡ್ಡ ಮನಸ್ಸ ಇದ್ರ ಕೊಟ್ಟು ಹೋಗ್ಬಿಡ್ರಿ, ನಾವ್ ಏನ್ ಮಾಡಕ್ ಹೋಲ್ರಿ.
ಹೌದನಾ?
ನೋಡ್ರಿ
ಯಪ್ಪ ಏನ್ ಶೆಕಿ ಓ ಮರೆಯ.
ಗೌಡ್ರ ಜಳ ಆಗತೈತ್ರಿ, ಹೊರಗಾರ ಹೋಗ್ಬರ್ರಿ.
ಹೇಳಿ ಅಪ್ಪ ಹೋಗೋಣ. ಇಟೋತನ ಹೇಳಿದ್ದು ಒಂದ್ರ ಗೊತ್ತಾತನ ಇಲ್ಲ, ಇದು ಅಂತ ಗೊತ್ತಾತಲ್ಲ, ಆಟ ಸಾಕು ನನಗೆ.
ಬರ್ರಿ ಹೋಗ್ಬರ್ರಿ. ಇಲ್ಲ ಬರ್ರಿ,
ಏ ಸಗಿಲೇ ನಿಮ್ಮ ನನಗ ಜಳ ಆಗತೈತಿ.
ನೀವು ಒಬ್ಬ ಹ್ಮ್ ನೀವು ಒಬ್ಬ
ಉಪ್ಪ ಖಾಲಿ ಆಗೈತಲ್ಲ, ಸರಿ ಉಪ್ಪು ಖಾಲಿ ಆಗೈತಿ.
ಕರೆಕ್ಟ್ ಆಗತ್ತೆ ಈಗ ಗೌಡೂರ.
ಲೇ ನನ್ನ ಎದುರಿಗೆ ಕುರ್ಚಿ ಮ್ಯಾಗ ಕುಂದಿರ್ತಲ್ಲಿ ಎಟ್ ಲೇ ನಿಂಗೆ ದಮ್ಮ?
ಆ
ಓ ಇವ್ರು ಕಿವುಡ್ರಿ ಏನ್ ಹೇಳ್ದು ಮರ್ಯ. ಲೇ ನನ್ನ ಎದುರಿಗೆ ಕುರ್ಚಿ ಮ್ಯಾಗ ಕುಂದಿರ್ತಲ್ಲಿ ಎಟ್ ದಮ್ ಲೇ ನಿನಗ?
ನಾನ್ ಕುರ್ಚಿ ಬಿಡ್ರಿ ಗೌಡ್ರ, ನಾ ಕುಂಡಿರ್ತೀವ್ರಿ.
ಕುಂದ್ರು, ನನ್ ರೊಕ್ಕ ಕೊಡ್ರಿ ಮಕ್ಕಳ.
ತೋರಿ ಗೌಡ್ರ, ನನ್ ಕೆಲಸ ಐತ್ರಿ, ಹೋಗಿ ಬರ್ತೀನ್ರಿ. ನೀನು ನೀನು ನಮ್ ತಮ್ಮ ಮಾತಾಡ್ರಿ.
ಹಾ ಆಯ್ತಾಳ ಯಪ್ಪ, ಇಂಥ ಬ್ಯಾಸ್ಗ್ಯಾಗಾರ ಇದನ್ನ ರಸನಾರ ಕೊಟ್ರಲ್ಲ, ಬಂದಿದ್ದಕ್ಕೂ ಸಾರ್ಥಕ ಆಗ್ತಾ ಅನ್ನೋದಪ್ಪ.
ಆಯ್ತಾಳ್ರಿ.
ಹಾ ಏನ್ ತಿಳ್ಕೊಂಡು ಏನ್ ಬಿಟ್ನು, ಹಂಗ ಹ್ಞೂ ಅಂದ್ ಹೋದ. ಯಾಕ ರಸನಾರ ಮಾಡ್ಕೊಂಬಂದನ ಕುಡಿನು. ಇವ್ರು ರೊಕ್ಕ ಕೊಡ್ಲಿಕ್ಕೆ ಒಟ್ಟ ಹೊತ್ತು ಅಣು ತನೋರ ಮಾತಾಡಿ ಈ ಪಾಣ್ಕಾರ ಕೊಟ್ರಲ್ಲ ಸಾಕು ನನಗ. ಥು ಥು ಎಲ್ಲಿ ಅದ ಉಪ್ಪೈತಿ? ಹೋಗೋ ಇವನು ಇವನು ಸುದ್ದಳವನ ಕೇಳಾಕೈತಿ ನಾನು. ಇವನು ಕಿವಿ ಒಂದು ಸ್ಪೀಕರ್ ಡಮರ್ ಇವನು. ಹಾ ಇದೇನ್ಲೆ ಗೊಡಗೈತಿ, ಏನ್ ಮಾಡಿ ಕೊಟ್ರ ನಾನು? ಬ್ಯಾಡಪ್ಪ ಯಪ್ಪ, ಇದು ನನಗೆ ಮತ್ತೆ ಇವ್ನು ತಿಂದು ಹೇಲಾಟ ಆಗೈತಿ ನನಗೆ. ಯಪ್ಪ ನೀವಂತೂ ರೊಕ್ಕ ಕೊಡಂಗಿಲ್ಲ ಮನ್ಯಾಗ, ನಾ ಅಂತೂ ಹೋಗಿ ಬರ್ತೀನಿ.
ಎಲ್ಲಿ ಹೊಂಟ್ರಿ ಗೌಡ್ರ? ಕಿಳ್ ಮಾರ್ಗಿ ಒಂದ್ ದಮ್ ಹೊಕೊಂಬರ್ತೀರಿ ಯಾರ್ರಿ?
ಹಾ ಮತ್ ನಿಮ್ಮ ರೊಕ್ಕ ಕೊಟ್ಟಿವಲ್ಲ, ಮತ್ತೆ ಹೋಗ್ಕೊಂಡ್ ಬರ್ತೀವಿ. ನಿಮ್ಮ ಅವ್ನ ಏನ್ ಮಾತಾಡ್ತಿಲಿ?